ನಮಸ್ಕಾರ ಗೆಳೆಯರೇ, ವರ್ತೂರ್ ಸಂತೋಷ್ ಎಂದರೆ ಈಗ ಎಲ್ಲರಿಗೂ ತಿಳಿಯುತ್ತಿದೆ, ಆದರೆ ಮೊದಲು ಅವರು ಯಾರು ಎಂದು ಯಾರಿಗೂ ಗೊತ್ತಿರಲಿಲ್ಲ. ವರ್ತೂರು ಸಂತೋಷ್ ಅವರು ಈ ರೀತಿ ಜನಪ್ರಿಯ ಪಡೆದುಕೊಳ್ಳಲು ಕಾರಣವಾಗಿದೆ kannada big boss season ಹತ್ತು. ಏಕೆಂದರೆ ಬಿಗ್ ಬಾಸ್ ಮನೆಯಲ್ಲಿ ಚೆನ್ನಾಗಿ ಆಟ ಆಡಿಕೊಂಡು ಮತ್ತು ನ್ಯಾಯವಾಗಿ ಎಲ್ಲರೊಂದಿಗೆ ಸರಿಯಾಗಿ ಮಾತನಾಡಿಕೊಂಡು ಮತ್ತು ವರ್ತೂರು ಸಂತೋಷ್ ಮತ್ತು ತುಕಾಲಿ ಸಂತೋಷ ಅವರ ಗೆಳೆತನ ನೋಡಿದ ಸುದೀಪ್ ಸಾರೆ ಖುಷಿಯಾಗಿದ್ದರು. ಏಕೆಂದರೆ ಅವರು ಸಂತೋಷ ಅವರ ಹೃದಯ ಪರಿಶುದ್ಧವಾಗಿರುತ್ತದೆ. ಮತ್ತು ಇವರು ಎಷ್ಟು ಸರಳ ಜೀವಿ ಎಂದರೆ ತಾವು ಸಾಕಿರುವ hallikar ಹಸುಗಳ ಜಾಗದಲ್ಲಿ ಎಂದರೆ ಕೊಟ್ಟಿಗೆ ಮನೆಯಲ್ಲಿ ಮಲಗುತ್ತಾರೆ ಬೇಕಾದರೆ ಮತ್ತು ಹಸುಗಳ ಪಕ್ಕದಲ್ಲಿ ಮಲಗುತ್ತಾರೆ ಮತ್ತು ಯಾವಾಗ ಹಸುಗಳ ಪ್ರಾಣಿಗಳ ಚಿಂತೆ ಮಾಡುತ್ತಾರೆ. ಇವರು ಹಸು ಪ್ರಾಣಿ ಪಕ್ಷಿಗಳ ಜೊತೆ ಇದ್ದ ಕಾರಣ ಅವುಗಳ ಪ್ರೀತಿ ವಿಶ್ವಾಸವನ್ನು ಚೆನ್ನಾಗಿ ಗಳಿಸಿದ್ದಾರೆ ಮತ್ತು ಪ್ರಾಣಿಗಳಂತೆ ಇವರ ಮನಸ್ಸು ಕೂಡ ಪರಿಶುದ್ಧವಾಗಿದೆ. ಅವರು ಕೋಟಿಗಟ್ಟಲೆ ಹಣವಿದ್ದರೂ ಸಹ ಮಲಗದು ಸರಳವಾದ ಮತ್ತು ಹಸು ಕರುಗಳಿರುವ ಜಾಗದಲ್ಲಿ ಮಲಗುತ್ತಾರೆ ಮತ್ತು ಎಲ್ಲರಿಗೂ ಬಹಳ ಪ್ರೀತಿಯಿಂದ ಮಾತನಾಡಿಸುತ್ತಾರೆ. ಅವರ ಮನೆಗೆ ಬಂದ ಅತಿಥಿಗಳಿಗೆ ಚೆನ್ನಾಗಿ ಪ್ರಚಾರ ಮಾಡಿ ಅವರ ಬಗ್ಗೆ ಹೆಚ್ಚು ಪ್ರೀತಿ ತೋರಿಸುತ್ತಾರೆ. ಬಿಗ್ ಬಾಸ್ ಮನೆಯಿಂದ ಬಂದ ಎಲ್ಲಾ ಸ್ಪರ್ಧಿಗಳನ್ನು ಮನೆಗೆ ಕರೆಸಿ ಉಪಚಾರ ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿ ಇದ್ದರೂ ಅವರು ಹೊರಗಡೆ ಜಗತ್ತಿನಲ್ಲೂ ಕೂಡ ಅದೇ ರೀತಿ ಇದ್ದಾರೆ. ಆದ್ದರಿಂದ karnataka ಜನತೆ ಅವರನ್ನು ತುಂಬಾ ಇಷ್ಟಪಡುತ್ತಿದ್ದಾರೆ. ಅವರು ಹೇಳಿರುವಂತೆ ಬೆಂಗಳೂರಿನಲ್ಲಿ hallikar ರೇಸ್ ನಡೆಸುತ್ತಾರೆ ಮತ್ತು ಅದಕ್ಕೆ ಅತಿಥಿಯಾಗಿ ಸುದೀಪ್ ಸರ್ ಅವರೇ ಬರುತ್ತಾರೆ ಎಂದು ಹೇಳಿದ್ದಾರೆ. ಮತ್ತೆ ಅವರಿಗೆ ಕೋಪ ಬಂದಾಗ ಯಾವ ರೀತಿ ಮಾತನಾಡಬೇಕು ಮತ್ತು ಯಾರ ಜೊತೆ ಯಾವ ರೀತಿ ಇರಬೇಕು ಎಂದು ಚೆನ್ನಾಗಿ ತಿಳಿದುಕೊಂಡಿದ್ದಾರೆ. ಆದ್ದರಿಂದ ಅವರ ತಪ್ಪು ಸುಳ್ಳು ಮಾಹಿತಿ ನೀಡಲಾಗುತ್ತಿಲ್ಲ. ವರ್ತೂರು ಸಂತೋಷ್ ಅವರಿಗೆ ಎಲ್ಲಾ ಪ್ರಾಣಿಗಳೆಂದರೆ ಬಹಳ ಇಷ್ಟ. ಅದರಲ್ಲೂ hallikar ಹಸು ಎಂದರೆ ಪಂಚಪ್ರಾಣ. ಈ ಕಾರಣದಿಂದ ಅವರ ಚಿನ್ನದ ಸರದಲ್ಲಿ ಜೈ hallikar ಬರೆಸಿಕೊಂಡು ಹದಿನೈದು ಎಕರೆ ಆಸ್ತಿ.
ನಲ್ಲಿ ಕೊಂಡಿದ್ದಾರೆ. ಗೆಳೆಯರೇ, ನಿಮಗೆ varthuru Santhosh ರೂಪಾಯಿ ಖರ್ಚು ಮಾಡಿ ಒಂದು ಫಾರ್ಮ್ ಹೌಸ್ ಕೂಡ ಕಟ್ಟಿದ್ದಾರೆ.
ಮಾಡಿದ್ದಾರೆ. ಮೂರು ಸಂತೋಷವನ್ನು ಮೊದಲಿನಿಂದಲೂ ಗೊತ್ತಿದ್ದರೆ ಅಥವಾ ಬಿಗ್ ಬಾಸ್ ಮನೆಗೆ ಬಂದ ನಂತರ ಗೊತ್ತಾಯ್ತಾ?
varthuru Santhosh ಕಾಮೆಂಟ್ ಮಾಡಿ.
ಅವರ ಅಜ್ಜನಿಗೆ ಐದು ಜನ ಮಕ್ಕಳು.
ಮತ್ತು ಜೈ ಹಳ್ಳಿ ಕಾರೆಂದು ಕಾಮೆಂಟ್ ಮಾಡಿ.
ಈ ಪೈಕಿ santhosh ತಂದೆ ಕೊನೆಯವರು.
ಈ ವಿಡಿಯೋಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಆದರೆ ಅವರು ಚಿಕ್ಕವರಿರುವಾಗಲೇ ತಂದೆಯನ್ನು ಕಳೆದುಕೊಂಡರು. ಸದ್ಯ ತಾಯಿಯೊಂದಿಗೆ ಜೀವನ ನಡೆಸುತ್ತಿದ್ದಾರೆ. santhosh ತಮ್ಮ ಊರಿನಲ್ಲಿ ಕೋಟಿ ರೂಪಾಯಿ ಖರ್ಚು ಮಾಡಿ ಅದ್ಧೂರಿಯಾದ ಮನೆಯೊಂದನ್ನು ಕಟ್ಟಿಸಿದ್ದಾರೆ. ಮುಂದಿನ ಪೀಳಿಗೆಗೆ ಏನಾದರೂ ಕೊಡುಗೆ ಕೊಡಬೇಕು. ನಾನು ಹಳ್ಳಿಕಾರ್ಗೋಸ್ಕರವೇ ಜೀವನ ಮುಡಿಪಾಗಿರುತ್ತಾನೆ. ರಾಜಕೀಯಕ್ಕೂ ಬರುವುದಿಲ್ಲ, ರೈತನಾಗಿಯೇ ಬದುಕುತ್ತೇನೆ ಎಂದಿದ್ದಾರೆ. ತಮ್ಮ.